ತಪಸ್ಯ ಟೆಕ್ನೋ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಸಂಭ್ರಮ, ಮಕ್ಕಳಿಗೆ ಗ್ರಾಮೀಣ ಸೊಗಡಿನ ಪರಿಚಯ. ಶ್ರೀನಿವಾಸಪುರ ಪಟ್ಟಣದ ತಪಸ್ಯ ಟೆಕ್ನೋ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಹಬ್ಬದ ಸಡಗರದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಭಾಗ್ಯಲಕ್ಷ್ಮಿ ಅವರು, ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳಿಗೆ ನಮ್ಮ ಹಳೆಯ ಪದ್ಧತಿಗಳು ಮತ್ತು ಸಂಸ್ಕೃತಿಯ ಅರಿವು ಮೂಡಿಸೋದು ಅತ್ಯಗತ್ಯ. ಸಂಕ್ರಾಂತಿ ಹಬ್ಬದ ವೈಶಿಷ್ಟ್ಯತೆ ಹಾಗೂ ಹೊಸ ಬೆಳೆ ಬಂದಾಗ ರೈತರು ಮಾಡುವ ಸಂಭ್ರಮದ ಬಗ್ಗೆ ಮಕ್ಕಳಿಗೆ ಪ್ರಾಯೋಗಿಕವಾಗಿ ವಿವರಿಸಲಾಯಿತು ಅಂತ ಹೇಳಿದ್ರು. ಮರೆಯಾಗ್ತಿರುವ ಪದ್ಧತಿಗಳ ಪರಿಚಯ. ಇಂದಿನ ಮಿಕ್ಸಿ ಗ್ರೈಂಡರ್ ಕಾಲದಲ್ಲಿ ಹಳೆಯ ಕಾಲದ ಕುಟ್ಟೋದು ಮತ್ತು ಬೀಸುವ ಕಲ್ಲುಗಳ ಮಹತ್ವವನ್ನು ಮಕ್ಕಳಿಗೆ ತೋರಿಸಿಕೊಡಲಾಯಿತು. ಶಾಲಾವರಣದಲ್ಲಿ ಗ್ರಾಮೀಣ ವಾತಾವರಣ ನಿರ್ಮಿಸಲಾಗಿತ್ತು. ಎಲ್ಲ ಶಿಕ್ಷಕರು ಮತ್ತು ಮಕ್ಕಳು ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಮಕ್ಕಳ ಆರಂಭಿಕ ಶಿಕ್ಷಣದಲ್ಲಿ ಕ್ರಾಂತಿ ಮಾಡಿರುವ ಅಂತಾರಾಷ್ಟ್ರೀಯ ಮಟ್ಟದ ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಈಗ ಶ್ರೀನಿವಾಸಪುರಕ್ಕೂ ಕಾಲಿಟ್ಟಿದೆ. ಈ ಕುರಿತು ಮಾಹಿತಿ ನೀಡಿದ ಶಾಲೆಯ ಮುಖ್ಯೋಪಾಧ್ಯಾಯರು, ಹಾರ್ವರ್ಡ್ ಸಂಶೋಧನಾ ಆಧಾರಿತ ಪಠ್ಯಕ್ರಮದ ಮೂಲಕ ಮಕ್ಕಳ ಬೌದ್ಧಿಕ ಬೆಳವಣಿಗೆ ಬುನಾದಿ ಹಾಕಲಾಗುವುದು. ಹಾರ್ವರ್ಡ್ನ ಮನೋವೈದ್ಯ ಮತ್ತು ಮಕ್ಕಳ ತಜ್ಞರು ಸಿದ್ಧಪಡಿಸಿದ ಬೋಧನಾ ವಿಧಾನ ಇಲ್ಲಿದೆ. ಸಂಸ್ಥೆಯಿಂದಲೇ ತರಬೇತಿ ಪಡೆದ ಪರಿಣಿತ ಶಿಕ್ಷಕರು ಮಕ್ಕಳಿಗೆ ಬೋಧಿಸಲಿದ್ದಾರೆ. ಭಾರತದ ಸಾವಿರದ ಏಳುನೂರು ಶಾಲೆಗಳಲ್ಲಿ ಇರುವಂತೆಯೇ ಏಕರೂಪದ ವೇಳಾಪಟ್ಟಿ ಮತ್ತು ಯೂನಿಫಾರ್ಮ್ ಇಲ್ಲೂ ಇರಲಿದೆ. ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ ಬಳಿಯ ಎಂಎಸ್ಎನ್ ಬಿಲ್ಡಿಂಗ್ನಲ್ಲಿ ಈ ಶಾಲೆ ಕಾರ್ಯನಿರ್ವಹಿಸಲಿದ್ದು, ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲಾಗುವುದು. ಜೂನ್ ತಿಂಗಳಿನಿಂದ ಅಧಿಕೃತ ಶೈಕ್ಷಣಿಕ ವರ್ಷ ಆರಂಭವಾಗಲಿದೆ. ಪ್ರಿ ಕೆಜಿಯಿಂದ ಯುಕೆಜಿವರೆಗಿನ ಮಕ್ಕಳ ದಾಖಲಾತಿಗಾಗಿ ಪೋಷಕರು ಶಾಲೆಯನ್ನು ಸಂಪರ್ಕಿಸಬಹುದು ಅಂದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಭಾಗ್ಯಲಕ್ಷ್ಮಿ ಅಂತ, ತಪಸ್ಯ ಟೆಕ್ನೋ ಸ್ಕೂಲ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ. ಈ ದಿನ ನಮ್ಮ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಎಲ್ಲ ಮಕ್ಕಳು, ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ದಿನ ಮಕ್ಕಳಿಗೆ ಏನು ಅರಿವು ಮೂಡಿಸ್ತಾ ಇದ್ದೀವಿ ಅಂದರೆ, ಹಿಂದಿನ ಕಾಲದಲ್ಲಿ ಏನೇನೆಲ್ಲ ಪದ್ಧತಿಗಳಿತ್ತು, ಸಂಕ್ರಾಂತಿ ಹಬ್ಬ ಆಚರಿಸುವ ಒಂದು ವೈಶಿಷ್ಟ್ಯತೆ ಏನು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಹೊಸ ಬೆಳೆಯನ್ನು ನಾವು ಬೆಳೆದಾಗ ಹೇಗೆ ಅದನ್ನೆಲ್ಲ ಹಾರ್ವೆಸ್ಟಿಂಗ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ವಿ. ಮಕ್ಕಳು ಮಾಟೋದು, ಬೀಸೋದು, ಈಗಿನ ಕಾಲದಲ್ಲಿ ಅದೆಲ್ಲ ಹಳೇದಾಗೋಗಿದೆ, ಎಲ್ಲೂ ನೋಡ್ತಾ ಇಲ್ಲ. ಮಿಕ್ಸಿ, ಗ್ರೈಂಡರ್ ಇವೆಲ್ಲ ಬಂದು, ಆದ್ರೂ ಕೂಡ ಅದು ಇನ್ನೂ ಕೂಡ ಹಳ್ಳಿಗಳಲ್ಲಿ ಜಾರಿಯಲ್ಲಿದೆ ಅನ್ನೋದ್ರ ಬಗ್ಗೆ ನಾವು ಈ ದಿನ ಎಲ್ಲ ತಿಳಿಸ್ಕೊಟ್ವಿ. ಎಲ್ಲ ಶಿಕ್ಷಕರು, ಮಕ್ಕಳು ಎಲ್ಲ ಬಹಳ ಸಂತೋಷದಿಂದ ಸಕ್ರಿಯವಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ.